ಹೆಂಗಿದ್ರಿ ಎಲ್ಲ? ಮೊದಲಿಗೆ ಅಂದ್ರೆ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಹೇಳಿಬಿಡ್ತೆ ಅಂತ ಅಂತ ಹೇಳಿದ್ರೆ, ಇವರು ಒಂದ್ಸಲ ಮಂಗಳೂರಿಗೆ ಬಂದು ನಾನು ಬರೋಕ್ ಆಗೋದಿಲ್ಲ ಅಂತ ಹೇಳಿದೆ. ನಾನು ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ನಾನು ಬೆಂಗಳೂರಲ್ಲಿದ್ದೆ, ಒಂದು ಪ್ರೋಗ್ರಾಮ್ ಅಲ್ಲಿದ್ದೆ. ಬಟ್ ಆದ್ರೂ ಒಂದು ಬರೀ ಆ ಕಾಗದ ಕೊಡ್ಬೇಕು, ಇನ್ವಿಟೇಷನ್ ಕೊಡ್ಬೇಕು ಅಂತ ಒಂದೂವರೆ ಗಂಟೆ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ರು. ಜೊತೆಗೆ ಇವ್ರು ಹೇಳಿದ್ರು, ಅಂದ್ರೆ ಈ ಕಾರ್ವಿ ಸಮುದಾಯಕ್ಕೆ ಮತ್ತೆ ಜನಾಂಗಕ್ಕೆ ಇವ್ರು ಮಾಡಿರುವಂತಹ ಸೇವೆಗಳು ಶೂನ್ಯದಿಂದ ಶೂನ್ಯದೆಡೆಗೆ ಅಂತ ಪ್ರತಿ ವರ್ಷ ಮಾಡ್ತಿರುವಂತಹ ಬಹಳ ಒಳ್ಳೆ ಕಾರ್ಯಕ್ರಮ. ಹಾಗಾಗಿ ನಾನು ಅನ್ಕೊಂಡೆ ಬರ್ಲೇಬೇಕು ಅಂತ, ಹಾಗಾಗಿ ಬೆಂಗಳೂರಿಂದ ಬಂದೆ. ದಯವಿಟ್ಟು ಇದೇನು ಕ್ರೀಡೆ ಇದೆ, ಇದನ್ನ ಬರೀ ಕ್ರೀಡೆ ಅಂತ ತಗೋಬೇಡಿ. ಯಾಕಂದ್ರೆ ಈ ಕ್ರೀಡೆ ಇಷ್ಟು ಜನರನ್ನ ನಮ್ಮನ್ನು ಒಗ್ಗಟ್ಟು ಹಾಕ್ಸಿದೆ. ಈ ಹುಡುಗರನ್ನೆಲ್ಲ ನೋಡ್ಬೇಕಾದ್ರೆ ನಾ ಮೇಲ್ಗಡೆ ಹೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ ಹುಡುಗರು, ಎಷ್ಟು ಫಿಟ್ ಇದ್ದಾರೆ ಅಂತ. ಯಾಕಂದ್ರೆ ಫೋನಲ್ಲಿ ಪಬ್ಜಿ ಆಡೋದಕ್ಕಿಂತ ಈ ಕೋರ್ಟಲ್ಲಿ ಕಬಡ್ಡಿ ಆಡೋದು ಎಷ್ಟೋ ನಮಗೆ ಒಳ್ಳೇದ್ ಮಾಡುತ್ತೆ. ಸೊ ದಯವಿಟ್ಟು ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ಭಾಗ್ಯ ಎಲ್ರಿಗೂ ಇಲ್ಲ. ಯಾಕಂದ್ರೆ ಸಮುದ್ರದ ಬದಿಲಿರುವಂತಹ ಮರಳು ಮೇಲೆ ಆಡುವಂತಹ ಮಕ್ಕಳಿಗೆ ಮಾತ್ರ ಈ ಭಾಗ್ಯ ಇರೋದು. ದಯವಿಟ್ಟು ಇದನ್ನು ಉಳಿಸ್ಕೊಳ್ಳಿ. ನಿಮ್ಮ ಗೆಲುವು ಸೋಲು ಬೇರೆ. ಇವತ್ತು ಯಾವುದೇ ತಂಡ ಗೆಲ್ಬೋದು, ಯಾವುದೇ ತಂಡ ಸೋಲ್ಬೋದು, ಆದ್ರೆ ಕಾರ್ವಿ ಸಮುದಾಯ ಗೆಲ್ಲುತ್ತೆ, ಗೆಲ್ಲಬೇಕು ಯಾವತ್ತೂ ಕೂಡ. ದಯವಿಟ್ಟು ಮಕ್ಕಳೆಲ್ಲ ಮಕ್ಕಳೆಲ್ಲ ದಯವಿಟ್ಟು ಓದಿ, ಚೆನ್ನಾಗಿರಿ, ಈ ರೀತಿ ಕ್ರೀಡೆಗಳಲ್ಲಿ ಭಾಗಿಯಾಗ್ತಾ ಇರಿ. ಅಂಡ್ ಕೆ ಕೆ ಫ್ರೆಂಡ್ಸ್, ದಯವಿಟ್ಟು ಈ ತರದ ಕಾರ್ಯಕ್ರಮಗಳನ್ನ ಮಾಡ್ತಾ ಇರಿ. ನನಗೆ ಯಾವಾಗೆಲ್ಲ ಸಾಧ್ಯ ಅವಾಗ ಬರ್ತೀನಿ. Thank you ಕರೆದಿದ್ದಕ್ಕೆ, thank you so much.
Rajanna, ಒಂದ್ ಒಂಜಿ ರಿಕ್ವೆಸ್ಟ್, ನಮ್ಮ ತುಳುಟು ಮಾತಾಡ ಗೊತ್ತಿಲ್ಲ, ನಮ್ಮ ಕನ್ನಡ ಮಾತಾಡೋದು.
ನಾನು ನಾರ್ಮಲಿ ಡೈಲಾಗ್ ಹೇಳುದಿಲ್ಲ.
ಒಂಜಿ ಮ್ಯಾಚ್ ರೈಡ್ ಮಲ್ಪೊಡಿ. ಒಂದು ರೈಡ್ ಮಾಡ್ಲೇಬೇಕು, ಮಾಡ್ಬೇಕಾ ಬೇಡವಾ? ಒಂದು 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 ಮಲ್ಪೊಡು.
ಬೇಡ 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 ಬೇಡ,
ಅತ್ತೆ ಕ್ರಿಕೆಟ್ ಕ್ರಿಕೆಟ್ ಆಡಿದೀರಾ, ಸ್ವಿಮ್.
ದಯವಿಟ್ಟು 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 ವೀಕ್ಷಕ ವಿವರಣೆಗಾರರಲ್ಲಿ ಒಂದು ಮನವಿ, ದಯವಿಟ್ಟು
ಅದಕ್ಕಿಂತ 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 ಅಲ್ಲಲ್ಲ, ಅದಕ್ಕಿಂತ ನಾನು ಅಲ್ಲಲ್ಲ, ಹಾ ಪರವಾಗಿಲ್ಲ, ಅದಕ್ಕಿಂತ ಒಂದು ಡೈಲಾಗ್ ಹೇಳ್ತೆ ಸಿನಿಮಾದ, ಓಕೆನಾ?
ಅಲ್ಲ ಅಲ್ಲ, ಆ ಡೈಲಾಗ್ ಅಲ್ಲೇ ನೀವು ಚಂದ್ರನ
ಬೇಡ,
ದಯವಿಟ್ಟು ದಯವಿಟ್ಟು
ಮೆಚ್ಚಿಸಿದ್ದು. ವೆಯ್ಟ್, ಒಂದು ಹುಲಿ ಕುಣಿತ ಆದ್ರೂ ಹಾಕಿ ಪ್ಲೀಸ್ ಪ್ಲೀಸ್.
ದಯವಿಟ್ಟು ದಯವಿಟ್ಟು ವೀಕ್ಷಕ ವಿವರಣೆಗಾರರು ಅವರಿಗೆ ಯಾವುದೇ ಒಂದು ಒತ್ತಡವನ್ನು ಹಾಕಬೇಡಿ. ಒಂದು
ಇಲ್ಲ ಇಲ್ಲ, ತೊಂದರೆ ಇಲ್ಲ, ಒತ್ತಡ ಏನಿಲ್ಲ, ನಾನು ಹೇಳ್ಬೋದು, ನಮ್ಮವರೆಲ್ಲ ಏನ್ ತೊಂದರೆ ಇಲ್ಲ, ಏನಿಲ್ಲ ಮಗ. ಏನಂದ್ರೆ ನಾನು ಮಂಗಳೂರು ಫಸ್ಟ್ ಆಫ್ ಆಲ್ ಅಲ್ಲಿಂದ ಬಂದೀನಿ, ಇಲ್ಲಿ ಬಂದೇನೋ ಕ್ರ್ಯಾಂಪ್ ಆಯ್ತು, ಶೂಟಿಂಗ್ ಇನ್ನೇನೋ ಸಮಸ್ಯೆ ಆಯ್ತು. ಅದಕ್ಕಿಂತ ಎಂತ ಮಗ ಡೈಲಾಗ್ ಹೇಳ್ಕ, ಅದೇ ಹೇಳ್ತೆ ಮಗ ಅಕ್ಕ. ಹಾ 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 ಹಾ, ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ನೀವು ದಾರಿ ಮಾಡಿ ಕೊಡಬೇಕು, ಈ ದಾರಿ ಹೋಗುದಿಲ್ಲ. Thank you so much, thank you, love you, thank you, thank you so much.
S, Kannada ಚಿತ್ರರಂಗ ಅನೇಕ ವರ್ಷಗಳಿಂದ ಒಂದಷ್ಟು ಕರಾವಳಿಯ ಭಾಗದಲ್ಲಿ ಸೈಲೆಂಟ್ ಆಗಿದ್ದ ಚಿತ್ರರಂಗಕ್ಕೆ ಗರಿಗೆದರುವಂತೆ ಮಾಡಿ ಇಡೀ ಕನ್ನಡ ಚಿತ್ರರಂಗ ದೇಶ ವಿದೇಶಗಳಿಂದ ಕರುನಾಡಿಂದ ಈ ಕಡೆಗೆ ನೋಡುವಂತೆ ಮಾಡಿರ್ತಕ್ಕಂಥ ಏಕೈಕ ನಿರ್ದೇಶಕ ನಟ ಅಂತ ಇದ್ರೆ ಅದು ರಾಜ್ ಬಿ ಶೆಟ್ಟಿ ಅವರು. ನಿಜಕ್ಕೂ ಕೂಡ ಅಲ್ಲ ಅಲ್ಲ ಎಲ್ಲ ಇದ್ದಾರೆ.
Rishab Shetty ಇದ್ದಾರೆ, ರಿಷಬ್ ಶೆಟ್ಟಿ ಇದ್ದಾರೆ, ರಕ್ಷಿತ್ ಶೆಟ್ಟಿ ಇದ್ದಾರೆ, ಪ್ರಮೋದ್ ಶೆಟ್ಟಿ ಇದ್ದಾರೆ, ಎಲ್ರು ಇದ್ದಾರೆ.
ಆದ್ರೆ ರಾಜ್ ಬಿ ಶೆಟ್ಟಿ ಅಂತ ಒಬ್ಬ ನಟ, ಒಬ್ಬ ಸಾಮಾನ್ಯನಾಗಿ ಅಸಾಮಾನ್ಯ ನಟನೆಯನ್ನ ಮಾಡುವಂತವರು ನಮ್ಮವರು ಅಂದುಕೊಳ್ಳಿಕೊಳ್ಳಿಕ್ಕೆ ಹೆಮ್ಮೆಯಾಗುತ್ತೆ. ಒಂದು ದೊಡ್ಡ ಚಪ್ಪಾಳೆ ಬರಲಿ ರಾಜ್ ಬಿ ಶೆಟ್ಟಿ ಅವರಿಗೆ.
ಈ ಮಗುಗೂ ಒಂದ್ಸಲ ಡೈಲಾಗ್ ಹೇಳ್ಬೇಕಂತ ಹೇಳ್ಬೋದಾ ಅವನು?
ನಳಿನಿ, ನನ್ನ ಶರ್ಟ್ ಕೊಡು, ನಾನು ಹೋಗುದು. ಅದ್ಯಾರು? ನಳಿನಿಯ ಗಂಡ. ಅದ್ಯಾರದು ಹುಡುಗಿದ ಪೂಜೆ ಮಾಡ್ಕಂತ? ಹಾ, ಪೂಜೆ ಮಾಡ್ಕಂತ ಅವ ಎಲ್ಲಿದ್ದವ? ಒಂದು ಬೇಕಾದ ಬಂದು.
ಸ್ವಲ್ಪ ನರ್ವಸ್ ಆಯ್ತು. ಫಸ್ಟ್ ಡೈಲಾಗ್ ಸರಿ ಇತ್ತಲ್ಲ, ಸನ್ನಿಧಾನಿಗೆ ಒಂದು ಚಪ್ಪಾಳೆ. Thank you so much, thank you, thank you.
ಮಹಿಳಾ ಕ್ರೀಡಾ ಪ್ರೇಕ್ಷಕರು ನಿಂತಿರುವಂತಹ.